ಅಷ್ಟು ಟೈಮ್ ಬಗ್ಗೆ ಇನ್ನೂ ನಿಲುವಳಿ ಸೂಚನೆ ಇದೆ. ಹಾಗಾಗಿ
ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ಹೆಚ್ಚಿನ ಸಮಯ ತಗೊಳ್ಲಿಕ್ಕೆ ಹೋಗಲ್ಲ. ಸಾಕಷ್ಟು ಜನ ಹಿರಿಯ ಸದಸ್ಯರಿಗೆ ಆಲ್ರೆಡಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅದೆಲ್ಲರಿಗೂ ಪೂರಕವಾಗಿ ನನ್ನದೇ ಅನುಭವವನ್ನು ಹೇಳಿ ಮುಗಿಸ್ತೇನೆ. ನಾವು ವಿದ್ಯಾಸಂಸ್ಥೆಗಳನ್ನು 1971-72ರಲ್ಲಿ ಭಾರತೀಯ ವಿದ್ಯಾನಿಕೇತನ ನಾವು ಪ್ರಾರಂಭ ಮಾಡಿದ್ವಿ. ಆದರೆ ಯಾವ ವಿದ್ಯಾಸಂಸ್ಥೆ ಅಂದರೆ ಯಾವ ಈ ಶಿಕ್ಷಣ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ಇಲ್ವೋ ಆ ಭ್ರಷ್ಟಾಚಾರವನ್ನು ಕ್ಷೇತ್ರದೊಳಕ್ಕೆ ಈ ಒಂದು ಆದೇಶ ತಂದುಕೊಟ್ಟಿದೆ ಅಂತ ಹೇಳಿದ್ರೆ ಇವತ್ತು ತಪ್ಪಾಗಲ್ಲ. ಯಾಕೆಂತ ಹೇಳಿದ್ರೆ BEOಗಳಿಗೆ ಡಿಮ್ಯಾಂಡು ಜಾಸ್ತಿ ಆಯಿತು, DDPಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಯಿತು. ಅದೇ ನಿಟ್ಟಿನಲ್ಲಿ ಫೈರ್ ಸೇಫ್ಟಿ ಸರ್ಟಿಫಿಕೇಟ್ಗೆ ಒಂದು ತಿಂಗಳಿಂದ ನಂದೇ ಶಾಲೆದು ಫೈರ್ ಡಿಪಾರ್ಟ್ಮೆಂಟಲ್ಲಿ ಖುದ್ದಾಗಿ ನಾನೇ ಹೋಗಿ ಡೈರೆಕ್ಟರ್ ಶಿವಕುಮಾರ್ ಅವ್ರನ್ನ ಭೇಟಿಯಾಗಿ ಅಲ್ಲಿಂದ ಆದೇಶ ಹೊರಡಿಸಿ ನನಗೆ ಶಾಲೆಗೆ ತೊಗೊಂಡೋಗಿ ಕೊಟ್ಟ ಮೇಲೆ ಮತ್ತೆ ಇನ್ನೊಂದು ಆದೇಶ ನಮ್ಮ BEO ಕಚೇರಿಯಿಂದ ಹೇಳ್ತಾರೆ, ಏನು ತಂದು ಕೊಟ್ಟಿದ್ದಾರೋ ಅದರ ನೈಜತೆಯನ್ನು ಆ ಇಲಾಖೆಯವರು ಸಭಾಪತಿಯವರು ಕೇಳಿಸ್ಕೊಬೇಕು.
ನಿಲುವಳಿ ಸೂಚನೆ ಇದೆ ಅಲ್ಲಿ. ನಿಲುವಳಿ ಸೂಚನೆ ಇದೆ.
ನಾನೇ ಖುದ್ದಾಗಿ ಹೋಗಿ ಫೈರ್ ಸೇಫ್ಟಿ ಸರ್ಟಿಫಿಕೇಟ್ ತೊಗೊಂಡೋಗಿ ಕೊಟ್ಟಿದ್ದೀವಿ. 2.5 ಲಕ್ಷ ಯಾರು ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ ತಪ್ಪು. ಕನಿಷ್ಠ 2.5 ಲಕ್ಷದಿಂದ 3.5 ಲಕ್ಷ ಆಗುತ್ತೆ 3 ಫ್ಲೋರ್ ಬಿಲ್ಡಿಂಗ್ ಇದ್ದರೆ ಹಾಕ್ಲಿಕ್ಕೆ. ನಾನೇ ಹಾಕ್ಸಿದ್ದೇನೆ, ನಂದ್ರಲ್ಲೇ 3.5 ಲಕ್ಷ ಒಂದು 4 ಲಕ್ಷ ಚಿಲ್ಲರೆ ಕೊಟ್ಟು ಹಾಕ್ಸಿದ್ದೇನೆ. ಎಲ್ಲ ಎಕ್ವಿಪ್ಮೆಂಟ್ಸ್ ಹಾಕ್ಸಿ ವಿತ್ ಫೋಟೋಸ್ ತಗೊಂಡೋಗಿ ಅವ್ರು ಬಂದು ಲೋಕಲ್ ಅವ್ರು ಇನ್ಸ್ಪೆಕ್ಷನ್ ಮಾಡ್ತಾರೆ. ಇನ್ಸ್ಪೆಕ್ಷನ್ ಮಾಡಿ ಕೊಟ್ಟು ಎಲ್ಲ ಕೊಟ್ಟು ಫೈಲ್ ಹಾಗೆ ಬಿದ್ದಿತ್ತು ಅಂತ ನನ್ನೇ ಕರ್ಕೊಂಡೋದ್ರು ನಮ್ಮ ಇವರು ಹೆಡ್ ಮಾಸ್ಟ್ರು. ನಾನೇ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ನಾನೇ ಹೋಗಿ ಟೇಬಲ್ ಟು ಟೇಬಲ್ ಅವ್ರು ಪಾಪ ಕ್ಲಿಯರ್ ಮಾಡಿಕೊಟ್ರು. ನೀವ್ಯಾಕೆ ಸರ್ ಬಂದ್ರಿ ಅಂದ್ರೆ ಇನ್ನು ವಿಧಿ ಇಲ್ವಲ್ಲ. ಕ್ಲಿಯರ್ ಮಾಡಿಕೊಟ್ಮೇಲೆ ಮತ್ತೆ ಪೆಂಡಿಂಗ್ ಇದೆ ಯಾಕೆ ಅಂತ ಕೇಳಿದ್ರೆ, ನಾವು ಕೊಟ್ಟಿರೋ ಎಲ್ಲ ಸರ್ಟಿಫಿಕೇಟು ನೈಜತೆಯನ್ನು ಪರಿಶೀಲನೆ ಮಾಡೋದಕ್ಕೆ ಆ BEO ಕಚೇರಿಯಿಂದ ಮತ್ತೆ ವಾಪಸ್ ಬರೀತಾರಂತೆ. ವಾಪಸ್ ಬರೆದವರು ಒಂದು ಇಮೇಲ್ ID ಕೊಟ್ಟಿದ್ದಾರೆ, ಆಮೇಲೆ ಇಮೇಲ್ IDಗೆ ಅವ್ರು ವಾಪಸ್ ಹಾಕಬೇಕು. ನೀವು ಏನು ಅವ್ರು ಕೊಟ್ಟಿದ್ದಾರೆ ಇನ್ಸ್ಟಿಟ್ಯೂಷನ್ ಅದು ನೈಜತೆ ಸರಿ ಇದೆ ಅಂತ ಹಾಕಿದ್ರೆ ಮಾತ್ರ ನವೀಕರಣ ಮಾಡೋದು ಅಂತೇಳಿ ನನಗೆ ನಮ್ಮ BEO ಅವರೇ ಹೇಳ್ತಾರೆ. ಇದೊಂದು ಹಂತ. ಆದರೆ ಎರಡನೇ ಹಂತ ಏನಂತ ಹೇಳಿದ್ರೆ, ಇವತ್ತು ಇದು ಎಲ್ಲ ಇಲಾಖೆಯನ್ನು ಭ್ರಷ್ಟಾಚಾರದತ್ತ ಕೊಂಡೊಯ್ಯೋದ್ರ ಜೊತೆ ಜೊತೆಗೆ ಖಾಸಗಿ ಮತ್ತು ಅನುದಾನಿತ ವಿದ್ಯಾಸಂಸ್ಥೆಗಳು ಮುಚ್ಚೋ ಹಂತಕ್ಕೆ ಬಂದಿದೆ. ಯಾಕೆಂದರೆ 50 ವರ್ಷದಿಂದ ಪ್ರಾರಂಭ ಮಾಡಿದಂಥ ಮ್ಯಾನೇಜ್ಮೆಂಟ್ಸ್ ಇವತ್ತು ಮುಖ್ಯ ಶಿಕ್ಷಕರ ಕೈಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಸಭಾಪತಿಯವರೇ, ಇದನ್ನು ಚೆನ್ನಾಗಿ ತಲೆಯಲ್ಲಿ ತಿಳ್ಕೊಬೇಕು. ಆಲ್ರೆಡಿ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದಾರೆ. ಮುಖ್ಯ ಶಿಕ್ಷಕರೇ ಅನುದಾನಿತ ಶಾಲೆಗಳನ್ನು ಶೇಕಡ 50ರಿಂದ 60ರಷ್ಟು ಗ್ರಾಮಾಂತರದಲ್ಲಿ ನಡೆಸ್ತಾ ಇರುವಂಥದ್ದು. ಹಾಗಾಗಿ ನಮ್ಮ ಭೋಜೇಗೌಡರು ಹೇಳುವಂಥ ಸಂದರ್ಭದಲ್ಲಿ, ನಮೋಶಿ ಸರ್ ಹೇಳುವಂಥ ಸಂದರ್ಭದಲ್ಲಿ ಹೇಳಿದ್ರು, ಯಾವುದೇ ಸರ್ಕಾರಿ ಆದೇಶಗಳನ್ನು ಮುಂದಕ್ಕೆ ಅಂತೇಳಿ ಅನ್ವಯಿಸ್ತದೆ ಹೊರತು ಹಿಂದಕ್ಕೆ ಅನ್ವಯಿಸೋದಿಲ್ಲ. ಹಾಗಾಗಿ ಖಂಡಿತ ಸರ್ಕಾರ ಬಂದ ಮೇಲೆ 1 ವರ್ಷ ಅಥವಾ 10 ವರ್ಷಕ್ಕೆ ಅಂತೇಳಿ ನವೀಕರಣಕ್ಕೋಸ್ಕರ ಆದೇಶವನ್ನು ಮಾಡಿದೆ. ಆದರೆ ಅದು 10 ವರ್ಷಕ್ಕೆ ಅನ್ನೋದಕ್ಕೆ ಈಗ ಇನ್ನೂ 10 ಹಲವಾರು ನಿಬಂಧನೆಗಳನ್ನಾಗಿ ಕಠಿಣತೆ ಮಾಡಿದ್ದಾರೆ. ಖಂಡಿತ ನಾನು ಸಚಿವರಲ್ಲಿ ಕೇಳ್ಕೊಳ್ತಿದ್ದೇನೆ, ಇದು ರಾಜ್ಯದ ಎಲ್ಲ ವಿದ್ಯಾಸಂಸ್ಥೆಗಳು ನಡೆಸುವವರ ಬೇಡಿಕೆ ಆಗಿದೆ. ಈ ಬೇಡಿಕೆಗೆ ಪೂರಕವಾಗಿ ಖಂಡಿತ ಒಂದು ಅಂತಿಮ ತಾರ್ಕಿಕ ಅಂತ್ಯ ಹಾಡ್ತೀರಾ ಅಂತೇಳಿ ಭಾವಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.